ಇವತ್ತು ನಮ್ಮ ಕೋಲಾರ ಸಂಚಾರ ಪೊಲೀಸ್ ಠಾಣೆ ವತಿಯಿಂದ ನಾವು ಒಂದು ಉಚಿತ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ವಿಶೇಷವಾಗಿ ನಮ್ಮ ಮಾಲೂರು ಭಾಗದ ಲಿಂಗಾಪುರ ಕೃಷ್ಣಣ್ಣ ಅವ್ರಿಗೆ ನಾವು ಹೋಗಿ ಈ ಥರ ಅಪ್ರೋಚ್ ಮಾಡಿದಾಗ, ಈ ಥರ ನಾವು ಕೋಲಾರದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು, ಅದಕ್ಕೆ ಉಚಿತವಾಗಿ ನೀವು ಹೆಲ್ಮೆಟ್ ಕೊಡಿ ಅಂತ ಕೇಳಿದಾಗ, ಯಾಕಂದರೆ ಅವರ ಮಗ, ಅವ್ರಿಗೆ ಒಬ್ಬರೇ ಮಗ ಇರ್ತಾರೆ. ಅವರು ಈ ಥರ 18 ವರ್ಷ ಇದ್ದಾಗ ಗಾಡಿ ಚಲಾಯಿಸಬೇಕಾದ್ರೆ ಈ ಥರ ಲಿಂಗಾಪುರ ಕೃಷ್ಣನ್ ಅವ್ರಿಗೆ ಒಬ್ಬರೇ ಮಗ ಇರ್ತಾರೆ, ಅವ್ರ ಹೆಸರು ವಿಕ್ರಮ್ ಅಂತ. ಅವರು ಈ ಥರ ಗಾಡಿ ಓಡಿಸ್ಬೇಕಾದ್ರೆ ದೊಡ್ಡ ಶಿವಾರ ಹತ್ರ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಅವ್ರ ಮಗ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ. ಒಂದೇ ಒಂದು ಕಾರಣ ಏನಂದರೆ ಅವ್ರು ಹೆಲ್ಮೆಟ್ ಹಾಕಿರೋದಿಲ್ಲ. ಹಾಗಾಗಿ ಸುಮಾರು ಜನ ಮನೆಗಳಲ್ಲಿ, ಇದು ಒಂದು ದಿನದ ಕತೆ ಅಲ್ಲ, ಒಬ್ಬರ ಕತೆ ಅಲ್ಲ, ಸುಮಾರು ಜನ ಮನೆಗಳಲ್ಲಿ ಅವರ ಮಕ್ಕಳು ಈ ಥರ ಅಥವಾ ತಂದೆ ತಾಯಿ ಅಥವಾ ಮನೆಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ಮಕ್ಕಳದು ಅಥವಾ ಅವ್ರ ಮನೆ ಒಬ್ಬ ಸದಸ್ಯನ ಕಳ್ಕೊಂಡಿರ್ತಾರೆ. ಆ ರೀತಿ ಯಾವುದೂ ಮನೇಲೂ ಆ ಥರ ದುರ್ಘಟನೆಗಳು ಸಂಭವಿಸಬಾರ್ದು. ಹಾಗಾಗಿ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ SP ಸಾಹೇಬರು ನೇತೃತ್ವದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ 1ರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಬೇಕು ಅಂತ ನಮಗೆ ಒಂದು ತಿಳಿಸಿದಾಗ,
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಾವು ಇಡೀ ಪೊಲೀಸ್ ಇಲಾಖೆಯಲ್ಲಿ ನಾವು ಈ ಥರ ಕಾರ್ಯಕ್ರಮಗಳನ್ನು ದಿನೇ ದಿನೇ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡೋಣ ಅಂತ ನಮ್ಮ ಯಾರಿಗೆ ಹೆಲ್ಮೆಟ್ ಕೊಂಡ್ಕೊಳ್ಳಿಕ್ಕೂ ಸಹ ಸಾಧ್ಯ ಆಗಲ್ಲ ಅಂಥವ್ರನ್ನ ನಾವು ಗುರುತಿಸಿ, ಯಾರಿಗೆ DL ಇರ್ತದೆ, ಗಾಡಿ ಇರ್ತದೆ ಅಂಥವ್ರನ್ನ ಗುರುತಿಸಿ ನಾವು ಇವತ್ತು ಹೆಲ್ಮೆಟ್ನ ಉಚಿತವಾಗಿ ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ನಾವು ಸಾರ್ವಜನಿಕರಲ್ಲಿ ಒಂದು ಕೇಳ್ಕೊಳ್ಳೋದೇನಂತ ಅಂದರೆ, ನಿಮಗೋಸ್ಕರ, ನಿಮ್ಮ ಕುಟುಂಬದವ್ರಿಗೋಸ್ಕರ ನೀವು ಹೆಲ್ಮೆಟ್ ಹಾಕಿ, ಮತ್ತು ನಿಮ್ಮ ಒಂದು ಜೀವವನ್ನು ರಕ್ಷಿಸ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇರ್ತದೆ. ಪೊಲೀಸವ್ರಿಗೋಸ್ಕರ, ಫೈನಿಗೋಸ್ಕರ ಹೆಲ್ಮೆಟನ್ನು ತಪ್ಪಿಸೋದು, ಹಾಕೋದು ಮಾಡಬೇಡಿ. ನಾನು ಒಂದು ಮನವಿ ಏನಂದರೆ, ನಮ್ಮ ಪೊಲೀಸ್ ಇಲಾಖೆಗೆ ನಿಮ್ಮ ಸಹಕಾರ ಕೊಡಿ. ನಿಮ್ಮ ಕೆಲಸ ಮಾಡೋದಕ್ಕೆ ನಾವು ಖುಷಿಯಾಗಿ ಮಾಡ್ತಾಯಿದ್ದೀವಿ. ಮೊದಲನೇ ಬಾರಿಗೆ ನಮಗೆ ಮೇಲಧಿಕಾರಿಗಳ ಆದೇಶ ಏನಾಗಿದೆ ಅಂತಂದರೆ, ಮೊದಲನೇ ದಿನ ಅಂದರೆ ಡಿಸೆಂಬರ್ 1ನೇ ತಾರೀಕು ಮೊದಲನೇ ದಿನ ಆಗಿರೋದ್ರಿಂದ ನಾವು ಇಷ್ಟು ದಿನ ಅವೇರ್ನೆಸ್ ಕೊಟ್ಟಿದ್ದೀವಿ. ಆದಾಗ್ಯೂ ಕೆಲವು ಜನಕ್ಕೆ ಏನಾದರೂ ಗೊತ್ತಿಲ್ಲದಲೇ ಇದ್ದಾಗ ಏಕಾಏಕಿ ರೋಡಿಗೆ ಬಂದಾಗ ಫೈನ್ ಹಾಕೋದು ಬೇಡ. ಅವ್ರಿಗೇನಂದರೆ ಒಂದು ಕಡೆ ಅವ್ರ ಗಾಡಿನ ತೊಗೊಂಡು ನಾವು ಇಟ್ಕೊಂಡು ಅವ್ರು ಹೆಲ್ಮೆಟ್ ತೊಗೊಂಡು ಬಂದು ಗಾಡಿನ ತೊಗೊಂಡು ಹೋಗ್ಬೋದು. ಬಟ್ ಮತ್ತೆ ಮತ್ತೆ ಅದೇ ರಿಪೀಟ್ ಆದಾಗ ನಾವು ಖಂಡಿತವಾಗ್ಲೂ ಅವ್ರಿಗೆ ಫೈನ್ನ ಹಾಕಿ ನೆಕ್ಸ್ಟು ಅವ್ರು ಹೆಲ್ಮೆಟ್ ಹಾಕೋ ರೀತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಮ್ಮ ಹೆಸರು ಕೃಷ್ಣಪ್ಪ, ವಿಕ್ರಮ್ ಚಾರಿಟಬಲ್ ಟ್ರಸ್ಟಿಂದ ಅಧ್ಯಕ್ಷರು. ನಮ್ಮ ಟ್ರಸ್ಟಿಂದ 2017ರಿಂದ ಏನು ಬ್ಲಡ್ ಕ್ಯಾಂಪು, ಹೆಲ್ಮೆಂಟು, ಅಂಗನವಾಡಿ ಸ್ಕೂಲುಗಳಿಗೆ ಬೀರುಗಳು ವರ್ಷಕ್ಕೊಂದೊಂದು ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಆಂಬುಲೆನ್ಸ್ ಒಂದು ವರ್ಷ ಕೊಟ್ವಿ, ಅಂಗನವಾಡಿ ಮಕ್ಕಳಿಗೆ ಬಟ್ಟೆಗಳು ಕೊಟ್ವಿ. ಪ್ರತಿ ವರ್ಷ ಏನು ಈ ಘಟನೆಯಿಂದ ನಾವು ಯಾರೋ ಮಕ್ಳಿಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ 500 ಹೆಲ್ಮೆಟ್ಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷವೂ ಜನವರಿ 2ನೇ ತಾರೀಕು ಈ ಸಾರಿನೂ ಮಾಡ್ತೀವಿ. ಆದರೆ ನಮ್ಮ ಇಲ್ಲಿ ಟ್ರಾಫಿಕ್ ಪೊಲೀಸು ವತಿಯಿಂದ ನಮ್ಮ SP ಸಾಹೇಬರು ಹೇಳಿ ಕಳಿಸಿರೋದ್ರಿಂದ ಕೋಲಾರ ಡಿಸ್ಟಿಕ್ಕಲ್ಲಿ ಸ್ವಲ್ಪ ಹೆಲ್ಮೆಟ್ಗಳು ಕೊಡಬೇಕು ಅಂತ, ಬಡವರು ಇರ್ತಾರೆ ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋದು ರೀತಿಯಿಂದ ನಮ್ಗೆ ಹೇಳಿದಾಗ ನಾನು ಕಳಿಸ್ಕೊಡ್ತೀನಿ ಸರ್ ನಮ್ಮ ಟ್ರಸ್ಟ್ ವತಿಯಿಂದ ಅಂತ ಹೇಳ್ಬಿಟ್ಟು ನಮ್ಮ ಟ್ರಸ್ಟಲ್ಲಿ ಎಲ್ಲ ಪದಾಧಿಕಾರಿಗಳ ಹತ್ರ ಮಾತಾಡಿ ಈ ಥರ ಕೋಲಾರಲ್ಲಿ ಕೊಡಬೇಕು ಅಂತ ಇದರಿಂದ ನಾವು ಈ ಸಾರಿ ಸ್ವಲ್ಪ ಮುಂಚೆನೇ ಡಿಸೆಂಬರ್ ಹತ್ತತ್ರದಲ್ಲಿ ನವಂಬರಲ್ಲೇ ಕೊಟ್ಟಿದ್ದೀವಿ. ಆದ್ರೂ ಜನವರಿ 2ನೇ ತಾರೀಕು ಮಾಲೂರು ತಾಲೂಕಲ್ಲಿ ಕೊಡ್ತೀವಿ ಇದೇ ಥರ 500 ಹೆಲ್ಮೆಟ್ಟು. ಏನಕ್ಕೆ ಅಂದರೆ ಈ ನಮ್ಮ ಹುಡುಗ 20 ವರ್ಷ ಅವನಿಗೆ ಏಜು, ನಾವು ಬೈಕ್ ಕೊಡಿಸಿದ್ವಿ. ಬೈಕ್ ಅಪಘಾತದಲ್ಲಿ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಅವನು ತೀರ್ಕಂಡ. ಅದಕ್ಕೆ ನಮಗೆಲ್ಲೋ ಒಂದು ಕಡೆ ನೋವು ಅನ್ನೋದು ಇದ್ದೇ ಇರ್ತದೆ ನಮ್ಮ ಮನೇಲಿ. ಆ ನೋವನ್ನ ಯಾರೋ ಮಕ್ಕಳು ಅವರು ನಮ್ಮ ಮಕ್ಕಳೇ ಥರ ತಿಳ್ಕೊಂಡು ಪ್ರತಿ ವರ್ಷ ನಾವು ಕೊಟ್ಟಾಗ ಯಾರಿಗೋ ಒಂದು 4 ಜನಕ್ಕೆ ಉಪಯೋಗ ಆದರೆ ನಾವು ಕೊಟ್ಟಿದ್ದು 500ರಲ್ಲಿ 500 ಜನಕ್ಕೆ ಉಪಯೋಗ ಆಗುತ್ತೆ ಅಂತಲ್ಲ, ಯಾರಿಗೆ ಆ ಥರ ಆಗುತ್ತೋ ಅವ್ರಿಗೆ ಉಪಯೋಗ ಆಗಲಿ ಅಂತೇಳ್ಬಿಟ್ಟು ಪ್ರತಿ ವರ್ಷವೂ ಕೊಟ್ಕೊಂಡು ಬಂದಿದ್ದೀವಿ. ಜನಕ್ಕೆ ಒಂದು ಹೇಳ್ತೀನಿ, ಮಕ್ಕಳಲ್ಲಿ ಒಂದು ತಂದೆ ತಾಯಿ ಹೇಳ್ತಾರೆ ಇಲ್ಲ ಅಂತಿಲ್ಲ, ಅವ್ರಿಗೆ ಅರಿವು ಮೂಡಿಸ್ಬೇಕಾಗ್ತದೆ. ನಮ್ಮ ಮಕ್ಕಳಲ್ಲಿ ಏನಂದರೆ ನಾವು ಹೇಳೋದು ಅವ್ರು ಕೇಳೋದಿಲ್ಲ. ಆದರೆ ನಾವು ಬೈಕ್ ಕೊಡಿಸೋವಾಗ ಯೋಚನೆ ಮಾಡಿ ಬೈಕ್ ಕೊಡಿಸ್ರಿ. ಯಾವ ಮನೆಯಲ್ಲೂ ಅದು ನಮಗಾಗಿರೋ ತೊಂದರೆ ಇನ್ನೊಂದು ಮನೇಲಿ ಆಗೋದು ಬೇಡ. ಒಳ್ಳೆ ಇದು ಅವ್ರಿಗೆ 18 ವರ್ಷ ಆಗಿದ ತಕ್ಷಣ ನಾವು ಗಾಡಿಗಳು ಕೊಡಿಸ್ತೀವಿ ನೋಡಿ, ಅದು ನಮ್ಮಲ್ಲಿನೂ ಒಂದು ಸ್ವಲ್ಪ ತಂದೆ ತಾಯಿದು ತಪ್ಪಿರ್ತದೆ. ಅವ್ರಿಗೆ ಯಾವ ರೀತಿ ಮನವರಿಕೆ ಮಾಡ್ತೀರೋ ಮಾಡಿರಿ, ಮಾಡಿ ಒಳ್ಳೆ ರೀತಿನಾಗ ಅವ್ರಿಗೆ ಈ ಗಾಡಿ ಓಡಿಸೋ ಇದರಲ್ಲಿ ಇದು ಮಾಡಿಕೊಂಡು ಅವರು ಓಡಿಸ್ಲಿ. 100 cc 200 CCಗಳು ನಾವು ಯಾವತ್ತು ಕೊಡಿಸಿ ಅವ್ರು ಸ್ಪೀಡಲ್ಲಿ ಹೋಗಿ ನಮ್ಗೆ ಅಪಘಾತಗಳಾಗ್ತವೆ. ದಯವಿಟ್ಟು ತಂದೆ ತಾಯಿನೂ ಒಂಚೂರು ನಮ್ಮ ಕಷ್ಟನ ನಿಮಗೆ ಬರೋದು ಬೇಡ, ಆ ರೀತಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಕೇಳಿ, ನಾವು ಏನು ಮಾಡ್ತಾ ಇದ್ದೀವೋ ಅದು ಎಲ್ಲ ರೀತಿನಾಗೂ ನಿಮಗೂ ಅನುಕೂಲ ಆಗಲಿ, ನಿಮ್ಮ ಮಕ್ಳಿಗೆ ಅನುಕೂಲ ಆಗಲಿ ಅನ್ನೋದು ಒಂದು ರೀತಿನಾಗ ಮಾಡ್ತಾಯಿದ್ದೀವಿ. ನಮ್ಮ ಟ್ರಸ್ಟ್ ವತಿಯಿಂದ ಇದು ಮಾಡೋದಕ್ಕೆ ನಮಗೇನು ಯಾರಿಗೇನು ತೋರಿಸ್ತೋ ಗೊತ್ತಿಲ್ಲ, ನಮ್ಮ ಮನಸ್ಸಲ್ಲಿ ಇರೋದ್ರ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಪೊಲೀಸ್ ಇಲಾಖೆ. ಕೋಲಾರ ಜಿಲ್ಲೆಯಲ್ಲಿ ಹೆಲ್ಮೆಂಟು ಕಡ್ಡಾಯವಾಗಿ ಹಾಕಲೇಬೇಕು ಅನ್ನೋದು ಭಾರಿ ತುಂಬ ಸಂತೋಷದ ವಿಚಾರ.
ಸಂತೋಷದ ವಿಷಯ.
ಯಾರಿಗೂ ತೊಂದರೆ ಆಗದಿರ್ತದೆ. ನಮ್ಮ ಪೊಲೀಸ್ ಇಲಾಖೆ ಏನು ಎಚ್ಚೆತ್ಕೊಂಡಿದೆಯೋ ಇವತ್ತು ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ಖುಷಿ ಆಗ್ತದೆ ನಮಗೆ.
ನಮ್ಮ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು.
ಈ ನಮ್ಮ ಟ್ರಸ್ಟಿ ವತಿಯಿಂದ ಫಸ್ಟ್ ಕೊಡಿಸಿದ್ದೀವಲ್ಲ ನಾವು, ಆ ಇದಕ್ಕೆ ಅವ್ರು ಮಾಡ್ತಾ ಇರೋದಕ್ಕೆ ನಮಗಿನ್ನೂ ಖುಷಿ ಆಗ್ತದೆ.
ಧನ್ಯವಾದಗಳು ಅವರಿಗೆ.
ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಯಾರೋ ದಾನಿಗಳಿರೋರು ಇನ್ನೂ ಕೊಡಿಸಿದ್ರೇನು ಒಳ್ಳೆ ಇದೆ. ಮುಂದಿನ ದಿನಗಳಲ್ಲಿ ನಮಗೂ ದೇವ್ರು ಒಳ್ಳೇದು ಮಾಡಿದ್ರೆ ಇನ್ನೂ ಹೆಚ್ಚಿನ ಕೊಡಿಸಿ ಇದು ಮಾಡೋಣ. ಕೋಲಾರ ಡಿಸ್ಟಿಕ್ಕಲ್ಲಿ ಟೋಟಲ್ ತಾಲೂಕು ತಾಲೂಕು ಇದು ಕೆಲಸ ಮಾಡೋಣ ಅಂತ ಹೇಳ್ತಾ ಇನ್ನು ನಾನು ಹೇಳ್ತೀನಿ ವತಿಯಿಂದ.
ಧನ್ಯವಾದ.
ಇವತ್ತು 500 ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ದೇವ್ರು ಒಳ್ಳೇದು ಮಾಡಿದ್ರೆ ಇನ್ನೂ ಕೊಡೋಣ, ಕೊಡಿಸ್ತೀವಿ ಅಂತ ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಹೇಳ್ತೀವಿ. ನೀವು ಅಷ್ಟೇ, ನಮ್ಮ ಪತ್ರಕರ್ತರು ಏನು ಇದ್ದೀರೋ, ಎಲ್ಲಿ ಏನು ಇದಾಗುತ್ತೋ ನಮಗೆ ತಲುಪಿಸಿದ್ರೆ ನಮ್ಮ ಕೈಯಲ್ಲಾಗಿದ್ದು ಎಲ್ಪ್ ಮಾಡೋಣ. ಈ ಥರ ಹೆಲ್ಮೆಟ್ಸು ಅಂತ ಇಂಥದ್ದು ಹೇಳಿ ನಿಮ್ಮ ಕಡೆಯಿಂದ ಹೆಚ್ಚಾಗಿ ಪ್ರಚಾರ ಹೋಗುತ್ತೆ. ನಿಮ್ಮ ಕಡೆ ನೀವು ಪ್ರಚಾರ ಎಷ್ಟು ಮಾಡ್ತೀರೋ ಅವು ಅರಿವು ಅಷ್ಟು ಮೂಡ್ದಂಗೆ ಆಗ್ತದೆ. ದಯವಿಟ್ಟು ನಿಮಗೂ ಧನ್ಯವಾದಗಳು ಹೇಳ್ತೀನಿ.